ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಈಗ ಲೊಕೇಶನ್ನ ಸರಿಯಾಗಿ ನೋಡ್ಕೊಳ್ಳಿ. ನಾನು ತೋರಿಸ್ತಾ ಇರೋದು ಆ್ಯಂಟಿಕ್ ಟ್ರೆಂಡ್ಸ್, ಬೆಳ್ಳಿಯ ಒಡವೆಗಳ ಅಂಗಡಿ, ಬಂಗಾರನ ನಾಚಿಸುವಂಥ ಬೆಳ್ಳಿಯ ಅಂಗಡಿ. ಇದೆಲ್ಲಿ ಬರುತ್ತೆ ಅಂತ ಒಂಚೂರು ಗಮನ ಹರಿಸಿ. PJ ಎಕ್ಸ್ಟೆನ್ಷನಲ್ಲಿ ಬರುತ್ತೆ ಇದು. ಅಕ್ಕಪಕ್ಕ ಏನೇನಿದೆ ಅಂತ ಸ್ವಲ್ಪ ನೋಡಿಕೊಂಡ್ರೆ ನಿಮಗೂ ಒಂದು ಐಡಿಯಾ ಸಿಕ್ಕತ್ತೆ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ನಾನು ಹರಿಹರದಿಂದ ದಾವಣಗೆರೆ ಮೇಲೆ ನಮ್ಮ ಊರಿಗೆ ಹೊರಟಿದ್ದೆ. ಬಟ್ ಸುಮಾರು ದಿವಸದಿಂದ ಒಂದು ಆಸೆ ಅಂತೂ ಇತ್ತು, ನಮ್ಮ ದಾವಣಗೆರೆಯಲ್ಲೇ ಸಿಲ್ವರ್ ಜ್ಯುವೆಲ್ರಿ ಸಿಕ್ಕತ್ತೆ ಅಂತ ಕೇಳಿದ್ದೆ. ಬಟ್ ನಾನು ಪರ್ಸ್ನಲಿ ಭೇಟಿ ಕೊಟ್ಟೇ ಇರಲಿಲ್ಲ ಯಾವಾಗ್ಲೂ. ವೀಣಾ ಮೇಡಮ್ ನನಗೆ ರೆಫರೆನ್ಸ್ ಕೊಟ್ಟರು, ಹಿಂಗೆ ಇದೆ ನೋಡು gayu ಅಂತಂದ್ರು. ಅದು ನಂಗೆ ನಾನು ಹೇಳಿದೆ, ಮೇಡಮ್ ನಾನು ತುಂಬ ದಿನದಿಂದ ನಂಗೆ ಗೊತ್ತು, ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ದೀನಿ, ಬಟ್ ನನ್ಗೆ ಅದು ಏನೋ ಹೋಗಬೇಕು ಶೂಟ್ ಮಾಡಬೇಕು ಅಂತ ಅನ್ಸೇ ಇಲ್ಲ ಅಂತ ಹೇಳಿ.
ನಿಮಗೂ ಸಿಲ್ವರ್ ಜ್ಯುವೆಲ್ರಿ ಅಂತ ಹೇಳಿ ಬೇರೆ ಕಡೆ ತೋರಿಸಿದ್ದೆ ಬ್ಯಾಂಗ್ಳೂರಲ್ಲಿ. ಬಟ್ ಏನಾಗುತ್ತೆ ಅಂದರೆ ಆನ್ಲೈನ್ ಸರ್ವಿಸ್ ಎಲ್ಲರೂ ಅಷ್ಟು ಚೆನ್ನಾಗಿ ಮಾಡಲ್ಲ, ಹಾಗೆ ತುಂಬ ಜನ ಡಿಸಪಾಯಿಂಟ್ ಕೂಡ ಆದ್ರಿ. ಬಟ್ ಇವತ್ತು ತುಂಬ ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ನನಗೂ ನೋಡ್ದಂಗೆ ಆಗುತ್ತೆ. ನಿಮ್ಗೆಲ್ರಿಗೂ ಗೊತ್ತು ಸಿಲ್ವರ್ ನನ್ನ ಹತ್ರ ಎಷ್ಟು ಕಲೆಕ್ಷನ್ಸ್ ಇದೆ, ಗೋಲ್ಡ್ಗಿಂತ ಜಾಸ್ತಿ ಸಿಲ್ವರ್ ಕಲೆಕ್ಷನ್ಸ್ ಇದೆ, ಅಷ್ಟು ನನಗೆ ಇಷ್ಟ. ಸುಮಾರು ಜನ ಕೇಳ್ತಾ ಇರ್ತಾರೆ ಇದೆಲ್ಲಿ ತೊಗೊಂಡ್ರಿ ಅದೆಲ್ಲಿ ತೊಗೊಂಡ್ರಿ ಅಂತ ಹೇಳಿ. ಆ ಎಲ್ಲ ವೆರೈಟೀಸ್ನು ಇವತ್ತು ನೋಡೋಣ. ಹೆಣ್ಮಕ್ಳಿಗೆ ಸೀರೆ ಒಡವೆಗಿಂತ ಇನ್ನೇನು ಬೇಕು, ತುಂಬ ಪ್ರೀತಿ ಅಲ್ವಾ? ಸೊ ಇವತ್ತು ಅಂತ ಒಳ್ಳೆ ಒಂದು vlog ನ ನಿಮಗೋಸ್ಕರ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲ ಡಿಸೈನ್ಸ್ ನೋಡಿ, ವೆರೈಟೀಸ್ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಆರ್ಡರ್ಸ್ ಮಾಡಬೇಕು ಅಂದರೆ ಅವರ ನನ್ನ ನಂಬರನ್ನ ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸೊ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ನೀವು ಅವರ ಗ್ರೂಪ್ಗೆ ಜಾಯ್ನ್ ಆದರೆ, Instagram ನ ಫಾಲೋ ಮಾಡಿದ್ರೆ ನಿಮಗೆ ಎಲ್ಲ ರೀತಿ ವೆರೈಟೀಸು, ಆಮೇಲೆ ಏನಂತ ಹೊಸ ಟ್ರೆಂಡಿಂಗ್ ಜ್ಯುವೆಲ್ರೀಸು ಕೂಡ ನಿಮಗೆ ಆ ಪೇಜಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನಿಮ್ಗೆ ಏನು ಬೇಕೋ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಇದು ತುಂಬ ಈಸಿ ಆಗುತ್ತೆ ಇನ್ಮೇಲೆ ನಿಮಗೆ ತಗೊಳಕ್ಕೆ. ಹಾಗೆ ಅವರು ಸುಮಾರು ವರ್ಷಗಳಿಂದ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಬೇರೆ ಬೇರೆ ಸ್ಟೇಟ್ಗಳಿಗೆ, ದೇಶಗಳಿಗೆಲ್ಲ ಕಳಿಸ್ತಾ ಇದ್ದಾರೆ. ಈ ಥರ ಕಳಿಸ್ತಾ ಇರೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಇನ್ನು ಮುಂದೆ ನಿಮ್ಗಳಿಗೆಲ್ಲ ಈಸಿಯಾಗಿ ಜ್ಯುವೆಲ್ರಿ ಸಿಗುತ್ತೆ. ಬಂಗಾರ ಕೊಂಡ್ಕೊಳ್ಳೋಕೆ ಇವತ್ತು 70,000 ಆಗೋಗುತ್ತೆ. ಬಂಗಾರ ಇವತ್ತು 70,000 ಆಗೋಗಿದೆ. ಬೆಳ್ಳಿ ಜ್ಯುವೆಲ್ರಿನೇ ಬಂಗಾರಕ್ಕಿಂತ ಹೆಚ್ಚಾಗಿ ಕಾಣಿಸುತ್ತೆ. ಹಾಗೆ ಬೆಳ್ಳಿಗೆ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಯಾರಿಗೂ ಬೇಜಾರಾಗಲ್ಲ. ಸೊ ಬನ್ನಿ ಇವತ್ತಿನ ಈ vlog ನ ಕಂಪ್ಲೀಟ್ ಆಗಿ ನೋಡಿ, ಜ್ಯುವೆಲ್ರಿ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ. ಅದಕ್ಕೆ ಮುಂಚೆ ಇದರ ಆಂಟರ್ಪ್ರನರ್ ಆಗಿರೋ ಮೀರಾ ಅವ್ರನ್ನ ನಾವು ಭೇಟಿಯಾಗೋಣ ಬನ್ನಿ. ಹಲೋ ಮೀರಾ ಅವರೇ,
Hi ma'am.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಿ?
ಸುಮಾರು ಸಲ ಭೇಟಿಯಾಗಿದ್ದೀವಿ, ಬಟ್ ಒಬ್ರ ಒಬ್ರ ಪರಿಚಯ ಮಾಡ್ಕೊಂಡಿಲ್ಲ.
ಹಾಂ, ಹೌದು ಹೌದು.
ಹಾಗೆ ಮೀರಾ ಅವ್ರು ನಂಗೆ ಮೆಸೇಜ್ ಕಳಿಸಿ ಸುಮಾರು ವರ್ಷನೇ ಆಗೋಗಿದೇನೋ, ನಾನು ಕೂಡ ಚೆಕ್ ಮಾಡಕ್ ಮಾಡಿದ್ರು ಕೂಡ ಅದೇನೋ ನಾನು ಹೇಳ್ತೀನಿ ಲಕ್ ಬೈ ಚಾನ್ಸ್ ಒಂದೊಂದ್ಸಲ ಹಿಂಗ ಆಗ್ಬಿಡತ್ತೆ, ಹೋಗೋಣ ಭೇಟಿ ಆಗೋಣ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಹರಿಹರ್ ಬಿಟ್ಟ ಮೇಲೆ ನನ್ನ ತಲೆಗೆ ಬಂದಿದ್ದು ಯಾಕೆ ಆಂಟಿಕ್ ಟ್ರೆಂಡ್ಸ್ ಭೇಟಿಯಾಗಿ ಹೋಗ್ಬಾರ್ದು ಅಂತ. ಸೊ ಅವರು ಕೂಡ ಮೋಸ್ಟ್ welcome ma'am ಅಂತಂದ್ರು. ಸೊ ಬಂದಿದ್ದೀವಿ. ಮೀರಾ ಅವ್ರು ಎಷ್ಟು ವರ್ಷದಿಂದ ಇದೆ ಈ ಶಾಪ್?
ಮ್ಯಾಮ್, ನಮ್ದು ಇದು ಫರ್ಮ್ ಬಂದು 10 ಇಯರ್ಸಿಂದ ಇದೆ ಮ್ಯಾಮ್. ಹಾಂ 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 ಹೌದು ಮ್ಯಾಮ್, ಮನೆಯಿಂದ ಸ್ಟಾರ್ಟ್ ಆಗಿದ್ದು ನಮ್ದು ಇದು ಜ್ಯುವೆಲ್ರಿ ಬಂದು.
ಓ ಹೌದಾ, ಮನೇಲಿ ಮಾಡ್ತಾ ಇದ್ರ ಮುಂಚೆ? Okay.
ಇವಾಗ 3 ಇಯರ್ಸಿಂದ ನಮ್ಮದು ಇಲ್ಲಿ ಔಟ್ಲೆಟ್ ಆಗಿದೆ. ಫಸ್ಟ್ ನಮ್ಮದು ಆನ್ಲೈನಲ್ಲೇ ನಮ್ಮದು ಆ್ಯಂಟಿಕ್ ಟ್ರೆಂಡ್ಸ್ ಎಲ್ಲರಿಗೂ ನೋಟಿಫೈ ಆಗಿ ಬೇರೆ ಊರಿಂದನೂ ಎಲ್ಲ ಹುಡ್ಕೊಂಡು ಬರ್ತಾರೆ ನಮ್ಮನ್ನು.
Okay. Oh very nice. So you like expertise in silver jewellery ma'am?
ಹೌದು ma'am, purely silver, 92.5 pure silver jewellery with 24 carat gold plating ಇರುತ್ತೆ ನಮ್ಮದೆಲ್ಲ ಜ್ಯುವೆಲ್ರಿನೂ.
ಹಾಂ, ಗೋಲ್ಡ್ ಪ್ಲೇಟಿಂಗ್. ಓಕೆ ಓಕೆ. ಎಲ್ಲ ಮೀನ್ಸ್ ಕಾಸ್ಟಲ್ಲೂ ಸಿಕ್ಕುತ್ತಾ?
ಹಾಂ ಹೌದು ಮ್ಯಾಮ್, ನಿಮಗೆ ನಮ್ಮದು ಜ್ಯುವೆಲ್ರಿ ಎಲ್ಲ ನಿಮಗೆ 1500 2000ದಿಂದ ಸ್ಟಾರ್ಟ್ ಆಗಿ ನಿಮಗೆ ಸೊಂಟದ ಪಟ್ಟಿಯಿಂದ ಹಿಡಿದು ಕಾಸಿನ ಸರದಿಂದ ಹಿಡಿದು ಸ್ವಲ್ಪ ಕಾಂಟೆಂಪ್ರರಿ ಜ್ಯುವೆಲ್ರಿ ಪ್ರತಿಯೊಂದು ಜ್ಯುವೆಲ್ರಿನೂ ನಿಮಗೆ ಸಿಗುತ್ತೆ.
ಹ್ಞೂ. ಓಕೆ ಓಕೆ,
ನಿಯರ್ಲಿ ಒಂದೊಂದು ಲಕ್ಷದವರೆಗೂ ನಮ್ಮ ಹತ್ರ ಜ್ಯುವೆಲ್ರಿ ನಿಮಗೆ ಅವೈಲೇಬಲ್ ಇದೆ.
ಸಿಗುತ್ತೆ. ಓಕೆ
ಮತ್ತು ಮೇಯ್ನಾಗಿ ನಮ್ದು ಏನಂತಂದರೆ ಮ್ಯಾಮ್, ಕಸ್ಟಮೈಸೇಷನ್ನೇ ನಮ್ಮದು ಸ್ಪೆಷಾಲಿಟಿ.
ಓಕೆ.
ನೀವು ಇಂಥದ್ದೇ ಬೀಡ್ಸ್ ಈಗ ಎಲ್ಲಾರ ನೀವು ನೇಪಾಳಿಂದ ತಂದಿರ್ತೀರಾ ಅಥವಾ ಎಲ್ಲಾರ ಬೇರೆ ಬೇರೆ ಕಡೆಯಿಂದ ನೀವು ಜ್ಯುವೆಲ್ರಿ ಎಲ್ಲ ತಂದಿರ್ತೀರಾ.
ಸಾರಿ, ಬೀಡ್ಸ್ ತಂದಿರ್ತೀರಾ. ಆ ಬೀಡ್ಸನ್ನ ನಾವು ಕಸ್ಟಮೈಸ್ ಮಾಡಿ ನಿಮ್ಗೆ ಇನ್ನೂ ಅದನ್ನ ಬ್ಯೂಟಿಫೈ ಮಾಡಿ ನಿಮಗೆ ಒಳ್ಳೊಳ್ಳೆ ನೆಕ್ಲೆಸ್ ಮಾಡ್ಕೊಡ್ತೀವಿ.
ಹೌದು ಹೌದು,
ಅದು ನಿಮಗೆ ಆ ಮೆಮೊರೀಸ್ನ ಇನ್ನೂ ಚೆರಿಷ್ ಮಾಡುತ್ತೆ. ಅದು ನಮ್ಮದು ಸ್ಪೆಷಾಲಿಟಿ ಮ್ಯಾಮ್.
ವೆರಿ ನೈಸ್. ಓಕೆ, ನನ್ನ ಹತ್ರ ಈಗ ಹೈದರಾಬಾದ್ ಪರ್ಲ್ಸ್ ಕಾಸ್ಟ್ಲಿಯೆಸ್ಟ್ ಪರ್ಲ್ಸ್ ಇದೆ, ಬಟ್ ನಾನು ಅದನ್ನೇನು ಮಾಡಿಸಿಲ್ಲ, ಹಾಗೆ ಇಟ್ಟಿದ್ದೀನಿ.
ಹಾಂ, that's what. ಹಾಂ
Okay, nice. So ಇವಾಗ ನಾವು ನಿಮ್ಮಲ್ಲಿರೋ ವೆರೈಟೀಸ್ ಎಲ್ಲ ನೋಡೋಣ.
ಹಾಂ,
ನಿಮ್ಗೆ ಏನೇನು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ವಾಟ್ಸಪ್ ಮಾಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಖಂಡಿತ.
ಎಸ್ ಮ್ಯಾಮ್, ಒಂದು ರೌಂಡ್ ಶಾಪ್ನಂತೂ ನೋಡಿದ್ರಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಆರ್ನಮೆಂಟ್ಸ್ ನೋಡೋಣ. ಹಾಗೆ ತುಂಬಾ ಇನ್ಫಾರ್ಮೇಶನ್ ಕೊಟ್ಟರು ಇಷ್ಟೊತ್ತು ಮೀರಾ ಅವರು. ನಿಮಗೆ ಗೋಲ್ಡ್ ಯಾವ್ದಾದ್ರು ತೋರಿಸ್ಬಿಟ್ಟು ಇದೇ ತರ ಬೇಕು ಅಂದ್ರೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಅಷ್ಟೇ ಅಲ್ಲ, ಸುಮಾರು ಸಲ ಏನಾಗುತ್ತೆ, ನಾವು ಆ ಕಂಟ್ರಿಗೆ ಹೋಗಿದ್ವಿ ಈ ಕಂಟ್ರಿಗೆ ಹೋಗಿದ್ವಿ ಅಂತ ಅನ್ಕೊಂಡು ಬೀಡ್ಸ್ ಇಟ್ಕೊಂಡ್ ಬರ್ತೀರಾ. ಹೈದರಾಬಾದ್ ಪರ್ಲ್ಸ್ ಇರ್ಬೋದು, ನಮ್ಮ ರಾಜಸ್ಥಾನಿಂದ ಕ್ರಿಸ್ಟಲ್ಸ್ ಇರ್ಬೋದು, ಏನೋ ಅದು ತಂದಾಗ ಅದನ್ನ ಏನ್ ಮಾಡ್ಬೇಕಂತ ಐಡಿಯಾ ಇರಲ್ಲ. ನೀವು ಇವ್ರ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಅದನ್ನ ಕಸ್ಟಮೈಸ್ ಕೂಡ ಮಾಡಿಸ್ಕೋಬಹುದು. ಆ ಎಲ್ಲ ಒಂದು ಫೆಸಿಲಿಟಿ ಇಲ್ಲಿದೆ. ಆ ಕಸ್ಟಮೈಸ್ ಮಾಡಿಸಿರುವಂಥ ಆಲ್ರೆಡಿ ಮಾಡಿರುವಂಥ ಜ್ಯುವೆಲ್ರೀಸ್ ಹೇಗಿದೆ ಅಂತ ನೋಡೋಣ. ಅಷ್ಟೇ ಅಲ್ಲ, ಇವರಲ್ಲಿ ಯಾವ್ಯಾವ ಥರ ಜ್ಯುವೆಲ್ರಿ ಸಿಗುತ್ತೆ, 100% pure silver jewelleries, gold plated. So ಬನ್ನಿ ನೋಡೋಣ ವೆರೈಟೀಸ್ನ. ಸೊ ಮೀರಾ ಅವರೇ, ನೀವೇ ಎಕ್ಸ್ಪ್ಲೇನ್ ಮಾಡಿ.
ಹಾಂ, ಇದೆಲ್ಲ pure 92.5 pure silver jewellery.
ಇದೆಲ್ಲ Okay
ಇದೆಲ್ಲ ಆಕ್ಸಿಡೈಸ್ ಫಿನಿಶ್ ಅಂತ ಹೇಳ್ತೀವಿ.
ಓಕೆ ಅವರೇ.
ಇದೆಲ್ಲ ಆಕ್ಸಿಡೈಸ್ ಸಿಲ್ವರ್ ಜ್ಯುವೆಲ್ರಿ ಮ್ಯಾಮ್.
ಹ್ಞೂ
ಇದರಲ್ಲಿ ಏನು ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿದೀವಲ್ಲ, ಇದೆಲ್ಲನೂ ನಿಮಗೆ CZ stones ಅಥವಾ ಜರ್ಕಾನ್ ಸ್ಟೋನ್ಸ್ ಅಂತೀವಿ. ಗೋಲ್ಡಲ್ಲಿ ಏನು ಯೂಸ್ ಮಾಡ್ತೀವಿ ಅದೇ ಥರ ಸ್ಟೋನ್ಸನ್ನು ನಾವು ಇದರಲ್ಲಿ ಯೂಸ್ ಮಾಡ್ತೀವಿ. ಆದರೆ ಏನಂದರೆ ಮೆಟಲ್ ಮಾತ್ರ ಸಿಲ್ವರ್ ಅಷ್ಟೇ.
ಓಕೆ.
ಪ್ರತಿಯೊಬ್ಬರಿಗೂ ಅಫೋರ್ಡಬಲ್ ಇರುತ್ತೆ.
ಹ್ಞೂ
ಈಗ ಗೋಲ್ಡ್ ನಾವು ಎಲ್ಲಾರ ತೊಗೊಂಡೋಗ್ಬೇಕು ಅಂದ್ರೂ ತುಂಬ ಕಾಸ್ಟ್ಲಿ ಆಗುತ್ತೆ. ಮತ್ತು ಸೇಫ್ಟಿ ಪರ್ಪಸ್, ಇವಾಗಂತೂ ರೇಟ್ ಆಗಿರೋದಕ್ಕೆ ಸೇಫ್ಟಿಗೋಸ್ಕರನೇ ಹೆದರ್ಕೊಬೇಕು.
ಹೌದು,
ಈಗ ಹಾಗಾಗಿ ಏನು ಗೋಲ್ಡ್ ರಿಪ್ಲಿಕೇಟ್, ಈಗ ಸೇಮ್ ಗೋಲ್ಡಲ್ಲಿ ಏನು ಜ್ಯುವೆಲ್ರಿ ಇದೆ ನೀವು ಫೋಟೋ ತಂದು ತೋರಿಸಿದ್ರು ಸಾಕು ನಮಗೆ, ನಾವು ಅಂಥದ್ದೇ ಜ್ಯುವೆಲ್ರಿನ ನಿಮಗೆ ರಿಪ್ಲಿಕೇಟ್ ಮಾಡಿ ಕಸ್ಟಮೈಸ್ ಮಾಡಿ ಕೊಡ್ತೀವಿ.
ಕಸ್ಟಮೈಸ್ ಮಾಡಿ.
ನಾವು pure ಸಿಲ್ವರಲ್ಲಿ ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಅದರಲ್ಲಿ ನಿಮಗೆ ಪರ್ಲ್ ಸ್ಟಡೆಡ್ ಜ್ಯುವೆಲ್ರಿ ಇರೋದು, ಆಮೇಲೆ ನಕಾಶ್ ಜ್ಯುವೆಲ್ರಿ, ಮತ್ತು ವೆರೈಟೀಸ್ ಆಫ್ ಬೀಡ್ಸ್ ಇದೆ ನಮ್ಮ ಹತ್ರ. ನಕ್ಷಿ ಟೆಂಪಲ್ದು ಬೀಡ್ಸ್ ಇರುತ್ತೆ. ನಿಮ್ಮದು ಏನು ಕಸ್ಟಮೈಸ್, ಇವಾಗ ನಿಮ್ಮ ಮೇಡಮ್ ಅಂದರು ಪರ್ಲ್ ನಾನು ಇದರಿಂದ ಹೈದ್ರಾಬಾದಿಂದ ತಂದಿದ್ದೆ ಅಂತ ಹೇಳಿ, ಅದ್ರ ಜೊತೆಗೂ ನಾವು ಆ್ಯಂಟಿಕ್ ಬೀಡ್ಸ್ ಹಾಕಿ ಅಥವಾ ಒಂದು ಆ್ಯಂಟಿಕ್ ಪೆಂಡೆಂಟ್ ಹಾಕಿ ಅದನ್ನು ಬ್ಯೂಟಿಫುಲ್ ಆಗಿ ನಾವು ನಿಮಗೆ ರೆಡಿ ಮಾಡಿಕೊಡ್ತೀವಿ. ನೀವು ಯಾವ ಥರ ಕೇಳಿದ್ರೆ ಆ ಥರ ಮಾಡಿಕೊಡೋದೇ ನಮ್ಮದು ಆ್ಯಂಟಿಕ್ ಟ್ರೆಂಡ್ಸ್ ಸ್ಪೆಷಾಲಿಟಿ ಇದೆ.
ಓಕೆ, ಇದೆಲ್ಲ ಈಗ ನೆಕ್ಲೆಸ್ ಟೈಪು ಚೋಕರ್ಸು.
ಹಾಂ, ಇದೆಲ್ಲನೂ ಶಾರ್ಟ್ ನೆಕ್ಲೆಸಸ್ ಇದೆ.
ಹ್ಞೂ ಹ್ಞೂ
ಮತ್ತು ಇದು ಥ್ರೆಡ್ ನೆಕ್ಲೆಸ್. ಇದು ಥ್ರೆಡ್ ನೆಕ್ಲೆಸ್ಸಲ್ಲಿ ಕುಂದನೆಲ್ಲ ಹಾಕಿದ್ವಿ, ಅದರಲ್ಲೂ ತುಂಬ ವೆರೈಟೀಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆಮೇಲೆ ಇನ್ನು ಈಗಂತೂ ಫುಲ್ ಟ್ರೆಂಡಿಂಗಲ್ಲಿರೋದು ನಕ್ಷಿ ಟೆಂಪಲ್ ಜ್ಯುವೆಲ್ರಿ ಅಂತ ಹೇಳ್ತೀವಿ.
ಆಂಟಿಕ್ ಜ್ಯುವೆಲ್ರಿ. ಹ್ಞೂ
ಅದರಲ್ಲೇ ನಿಮಗೆ ತುಂಬ ವೆರೈಟೀಸ್ ಬರುತ್ತೆ ಇವಾಗ. ಮತ್ತು ಇನ್ನು ಬೀಡೆಡ್ ಜ್ಯುವೆಲ್ರಿ, ನಾ ಏನು ಹೇಳಿದ್ನಲ್ಲ ನಿಮಗೆ ಕಸ್ಟಮೈಸ್ ಜ್ಯುವೆಲ್ರಿ ಅಂತ ಅಂದ್ಬಿಟ್ಟು, ನಿಮ್ಮದೇ ಬೀಡ್ಸ್ ನೀವು ತಂದು ಕೊಟ್ಟರೆ ನಾವು ಅದಕ್ಕೆ ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಮಾಡ್ತೀವಿ.
ಹ್ಞೂ
ಈವನ್ ನಿಮ್ಮದು ಗೋಲ್ಡದು ಹಳೆ ಜ್ಯುವೆಲ್ರಿ ಏನಿದೆ ಅದನ್ನು ಕೂಡ ನಾವು ರೀಮೇಕಿಂಗ್ ಮಾಡಿ ಕೊಡ್ತೀವಿ. ಗೋಲ್ಡ್ ಜ್ಯುವೆಲ್ರಿನೂ ಹೊಸ ಥರದಲ್ಲಿ ಇವಾಗಿನ ಟ್ರೆಂಡಿಗೆ ತಕ್ಕಂತೆ ನಾವು ಅದನ್ನು ರೀಮೇಕ್ ಮಾಡಿ ಕೊಡ್ತೀವಿ.
ವೆರಿ ನೈಸ್. ಓಕೆ,
ಮತ್ತೆ ತುಂಬ ಥರ ವೆರೈಟೀಸ್ ಆಫ್ ಪೆಂಡೆಂಟ್ಸ್ ಇದೆ ನಮ್ಮ ಹತ್ರ. ಮೋಸೋನೈಟ್ ಇದೆ, ನಕ್ಷಿ ಪೆಂಡೆಂಟ್ಸ್ ಇದೆ, ಆಮೇಲೆ ಟೆಂಪಲ್ಲು, ಕುಂದನ್ ಪೆಂಡೆಂಟ್ಸ್ ಇದೆ. ಇದು ರಾಯಲ್ ಈಗ ಯದುವೀರವ್ರು ಹಾಕೊಂಡಿದ್ರು, ಅದ್ರದ್ದು ರಿಪ್ಲಿಕೇಟ್ ಈಗ ಗಂಡ ಬೇರುಂಡ ಪೆಂಡೆಂಟ್ ಮಾಡಿದೀವಿ.
ಹಾಂ ಹಾಂ ಓಕೆ. ಹಾಂ ಓಕೆ.
ಆಮೇಲೆ ಈಗ ವೈಟ್ ಸ್ಟೋನ್ಸ್ ಅಲ್ಲಿ, ಮತ್ತೆ ಇವಾಗ ಫುಲ್ ಟ್ರೆಂಡಿಂಗ್ ಅಲ್ಲಿ ಇರೋದು ಅಂತಂದ್ರೆ ವಿಕ್ಟೋರಿಯನ್ ಮೋಸನೈಟ್ ಪೆಂಡೆಂಟ್ಸು ಅಥವಾ ವಿಕ್ಟೋರಿಯನ್ ಮೋಸನೈಟ್ ಜ್ಯುವೆಲ್ರಿ ಅಂತ, ಅದು ಕೂಡ ಬಹಳ ಟ್ರೆಂಡಿಂಗ್ ಅಲ್ಲಿ ಇದೆ ಈಗ.
ಹ್ಞೂ
ಮತ್ತೆ ಇಯರಿಂಗ್ಸು, ನೀವು ಯಾವುದೇ ಜ್ಯುವೆಲ್ರಿ ತೊಗೊಂಡ್ರು ಅದಕ್ಕೆಲ್ಲ ಮ್ಯಾಚ್ ಆಗೋಂಗೆ ನಮ್ಮ ಹತ್ರ ಸ್ಟಡ್ಸು, ಹ್ಯಾಂಗಿಂಗ್ಸು, ಜುಮ್ಕಾಸು
ಇಯರಿಂಗ್ಸ್ ನಿಮ್ಮದು. ಇನ್ ಕೇಸ್ ಇವಾಗ ಗೋಲ್ಡ್ ಜ್ಯುವೆಲ್ರಿ ನಾನು ತೊಗೊಂಡಿರ್ತೀನಿ, ಅದಕ್ಕೆ ಒಂದು ಮ್ಯಾಚಿಂಗ್ ಇಯರಿಂಗ್ ಬೇಕು ಅಂದರೆ ಅದಕ್ಕೆ ನೀವು ಮಾಡಿಸ್ಕೊಡ್ತೀರಿ?
ಖಂಡಿತ ಮಾಡಿಸ್ಕೊಡ್ತೀವಿ.
Okay, nice.
ಆಮೇಲೆ ಈವನ್ ವಂಕಿಯಿಂದ ಹಿಡಿದು ಬಾಜು ಬಂದು ಸೊಂಟದ ಪಟ್ಟಿ ಪ್ರತಿಯೊಂದೂ ನೀವು ಗೋಲ್ಡಲ್ಲಿ ಏನು ನಾನು ಮಾಡಿಸ್ಕೋಬೇಕು ಅಂತ ಆಸೆ ಇರುತ್ತೆ, ಬಟ್ ಅಫೋರ್ಡ್ ಮಾಡೋಕ್ಕಾಗಿರಲ್ಲ ಅಥವಾ ತೊಗೊಂಡಕ್ಕಾಗಿರಲ್ಲ, ಅಂಥದನ್ನ ನಾವು ನಿಮ್ಮ ಆಸೆನ ತೀರಿಸ್ಕೊಳ್ಳೋಂಗೆ ನಾವು ನಿಮ್ಮ ಒಂದು ಬಜೆಟಲ್ಲೇ ನಾವು ಮಾಡ್ಕೊಡ್ತೀವಿ.
ಓ ಹ್ಞೂ ಹ್ಞೂ ಓಕೆ, ನೈಸ್. ಹಾಗೆ ಇದು ಆ್ಯಂಟಿಕ್ ಬ್ಯಾಂಗಲ್ಸ್.
ಆಂಟಿಕ್ ಬ್ಯಾಂಗಲ್ಸ್ ಇದೆಲ್ಲಾನು, ಇದು ಎಲ್ಲ ಅಷ್ಟೇ. ನಿಮಗೆ ಬಂಗಾರದಲ್ಲಿ ಇವಾಗ ತಗೋಬೇಕು ಅಂದ್ರೆ 3-4 ಲಕ್ಷ ರೂಪಾಯಿ ಮೇಲಾಗತ್ತೆ ಒಂದ್ ಜೊತೆ ಬಳೆ ಅಂತಂದ್ರೆ.
ಬೇಕಾ? ಹೌದು, ಕರೆಕ್ಟ್,
ನಮ್ಮಲ್ಲಿ ನಿಮಗೆ ಒಂದು 6,000ಇಂದ ಸ್ಟಾರ್ಟ್ ಆಗಿ ಒಂದು 12-15 ತೌಸಂಡ್ವರೆಗೂ ಬ್ಯಾಂಗಲ್ ಪೇರ್ ಬಂದ್ಬಿಡುತ್ತೆ.
ಸಿಗುತ್ತೆ.
ಈವನ್ ರೆಗ್ಯುಲರ್ ಕಡಾಸ್ ಬರುತ್ತೆ, ಆಮೇಲೆ ಫ್ಯಾನ್ಸಿ ಬ್ರೇಸ್ಲೆಟ್ಸು, ಆಮೇಲೆ ಕರಿಮಣಿ ಬ್ರೇಸ್ಲೆಟ್ಸು ಅಂಥದ್ದೆಲ್ಲನೂ ನಮ್ಮಲ್ಲಿ ಎಲ್ಲ ಅವೈಲೇಬಲ್ ಇದೆ.
ಹೌದು. ಹ್ಞೂ ಓ ಹ್ಞೂ ಹ್ಞೂ ಅಲ್ಲ, ಒಂದೊಂದು ಡಿಸೈನ್ಸ್ ಎಷ್ಟು ಅದ್ಭುತವಾಗಿದೆ ಅಲ್ವಾ? ಬಂಗಾರ ಕೊಂಡ್ಕೊಳ್ಳೋಕೆ ಹೋದರೆ 70,000 ದುಡ್ಡು ಬೇಕು ಒಂದು ತೊಲ ಬಂಗಾರ ತೊಗೊಳಕ್ಕೆ, ಅಂದರೆ 10 ಗ್ರಾಮ್ಗೆ. ಬೆಳ್ಳಿ ಆದರೆ ಇನ್ವೆಸ್ಟ್ಮೆಂಟ್ ಮಾಡಿ ಬೇಜಾರು ಕೂಡ ಆಗಲ್ಲ. ನೀವು ಜೀವನ ಪೂರ್ತಿ ಈ ಬೆಳ್ಳಿಯ ಆಭರಣಗಳನ್ನು ಬಳಸ್ಬೋದು. ಒಂದಷ್ಟು ವರ್ಷಗಳಾದಮೇಲೆ ಪಾಲಿಷ್ ಕಡಿಮೆ ಆದರೆ ಮತ್ತೆ ನೀವು ಗೋಲ್ಡ್ ಪಾಲಿಷ್ ಮಾಡಿಸ್ಕೋಬೋದು. ಬೆಳ್ಳಿಗೆ ಯಾವಾಗೂ ಬೆಲೆ ಇದೆ. ಹಾಗೆ ನೀವು ತಗೊಂಡ ಬೆಳ್ಳಿ ಮುಂದೆ ನೀವು ವಾಪಸ್ ಮಾಡಬೇಕು ಅಂದರೆ ಇವರೇ ತಗೋತಾರೆ. ಇಷ್ಟೊಂದು ಅದ್ಭುತವಾಗಿರೋ ಕಲೆಕ್ಷನ್ಸ್, ಡಿಸೈನ್ಸ್, ಈ ಪೆಂಡೆಂಟ್ಸು, ಸರಗಳು, ಓಲೆಗಳು, ಜುಮ್ಕಿ ಎಲ್ಲ ನೋಡಿದ್ರೆ ಯಾವ ಹೆಣ್ಮಕ್ಳಿಗೆ ತಾನೇ ಆಸೆ ಆಗಲ್ಲ. ನಿಮಗೇನು ಬೇಕೋ ಸ್ಕ್ರೀನ್ಶಾಟ್ ತೆಗೆದು ಅವ್ರ ಜೊತೆ ವಾಟ್ಸಪ್ಪಲ್ಲಿ ಡಿಸ್ಕಸ್ ಮಾಡಿ ನಿಮ್ಗೆ ಯಾವ್ದು ಬೇಕೋ ತರಿಸ್ಕೊಳ್ಳಿ. ಹಾಗೆ ಈ ಬೆಳ್ಳಿ ಆಭರಣಗಳಿಗೆ ನಾನೇ ಗ್ಯಾರಂಟಿ. ಯಾಕಂದರೆ 1 ವರ್ಷ 2 ವರ್ಷದಿಂದ ವ್ಯಾಪಾರ ಮಾಡ್ತಾ ಇಲ್ಲ ಇವರು, 10 ವರ್ಷ, ಸುಮಾರು 10 ವರ್ಷದಿಂದ ಇದೇ ವ್ಯಾಪಾರದಲ್ಲಿದ್ದಾರೆ. ಹಾಗೆ ಮೀರಾ ಹೇಳ್ತಾ ಇದ್ರು, ಅವರ ತಂದೆ ಅಂದರೆ ಅವ್ರ ತವ್ರ ಮನೆಯಲ್ಲಿ ಬಂಗಾರದ ಕೆಲಸ ಮಾಡ್ತಾರಂತೆ. ಸೊ ಅವರಿಗೆ ರಕ್ತದಲ್ಲೇ ಬಂದ್ಬಿಟ್ಟಿದೆ ಈ ಆಭರಣಗಳ ಕೆಲಸ. ಸೊ ತಾವೇ ಖುದ್ದಾಗಿ ಕುತ್ಕೊಂಡು ಡಿಸೈನ್ ಮಾಡಿಸ್ತಾರಂತೆ. ಬೆಳ್ಳಿ ಕೊಟ್ಟು ಆ ಬೆಳ್ಳಿಯಲ್ಲಿ ಆಭರಣಗಳನ್ನು ಮಾಡಿಸಿ ಆ ಆಭರಣಗಳಿಗೆ ಗೋಲ್ಡ್ ಪಾಲಿಷ್ ಮಾಡಿಸಿ ಇಲ್ಲಿ ಇಡ್ತಾ ಇರೋದು.
ನಿಮಗೆ ಇನ್ನೂ ಒಂದು ಬೆನಿಫಿಟ್ ಇದೆ, ಏನಂದರೆ ನಿಮ್ಮಲ್ಲಿ ಯಾವುದಾದ್ರೂ ಒಳ್ಳೆ ಡಿಸೈನ್ಸ್ ಇದ್ದರೆ ಆ ಡಿಸೈನ್ನ ಕೊಟ್ಟು ಇವ್ರ ಹತ್ರ ನೀವು ಬಂಗಾರದ ಥರ ಇರುವಂಥ ಬೆಳ್ಳಿ ಆಭರಣನ ಮಾಡಿಸ್ಕೋಬೋದು. ಅಥವಾ ನೀವೆಲ್ಲೋ ನೋಡಿರ್ತೀರಾ, ಇಂಟರ್ನೆಟ್ಟಲ್ಲಿ ಒಂದು ಇಮೇಜ್ ತೊಗೊಳ್ತೀರಾ, ಆ ಇಮೇಜ್ ಥರ ಒಡವೆ ನಿಮಗೆ ಬೇಕು ಅಂದರೂ ಕೂಡ ನೀವು ಇವ್ರಿಗೆ ಕೊಟ್ಟು ಮಾಡಿಸ್ಕೋಬೋದು. ಅಷ್ಟೇ ಅಲ್ಲ, ಬೇರೆ ಬೇರೆ ಕಂಟ್ರಿಯಿಂದ ಪರ್ಲ್ಸು, ಏನು ಹೇಳ್ತಾರೆ, ಸ್ಟೋನ್ಸು ಎಲ್ಲ ತಂದಿರ್ತೀರ. ಅದನ್ನು ಏನು ಮಾಡಬೇಕು, ಯಾವ ರೀತಿ ಡಿಸೈನ್ ಮಾಡಬೇಕು, ಮಾಡಿಸ್ಬೇಕು ಅಂತ ಅದು ಐಡಿಯಾ ಇಲ್ಲ ಅಂದರೆ ಮೀರಾ ಅವ್ರ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡಿ ಡಿಸೈನ್ ಮಾಡಿಸಿ ನೀವು ಅದನ್ನು ಸರ ಮಾಡಿಸ್ಕೋಬೋದು. ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಸ್ಕೊಡ್ತಾರೆ. ಅದೇ ರೀತಿ 400 ವರ್ಷ ಹಳೆಯ ಒಂದು ಮೋಪ್ ಒಂದು ಕೊಟ್ಟಿದ್ದಾರೆ ಅವ್ರಿಗೆ ಯಾರೋ. ಅದನ್ನು ನೀವು ಒಂದು ಯಾವ ಕ್ರಿಯೇಟಿವ್ ಆಗಿ ನೀವು ಮಾಡ್ತಿರೋ ಡಿಸೈನ್ ಮಾಡಿಸಿ ಕೊಡಿ ಅಂತ ಇವ್ರಿಗೆ ಕೊಟ್ಟಿದ್ದಾರೆ. ಇವರು ಅದನ್ನು ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂದರೆ ಅದು ನೋಡೋಕ್ಕೆ ಅಷ್ಟು ಖುಷಿ ಆಗ್ತಾಯಿತ್ತು. ಅದು ಅವರಿಗೆ ಕೊಟ್ಟಿದ್ದಾರೆ ಅನ್ಕೋತೀನಿ ನಾನು. ಇಮೇಜ್ನ ಮೊಬೈಲಲ್ಲಿ ನೋಡಿದೆ. ಅದೇ ರೀತಿ ನಿಮ್ಮಲ್ಲಿರೋ ಹಳೆಯ ಆಭರಣಗಳಿಗೆ ಹೊಸ ರೂಪ ಬೇಕು ಅಂದರೂ ಕೂಡ ನೀವು ಮಾಡಿಸ್ಕೋಬೋದು. ಬಂಗಾರ ಕೊಂಡು ಅಂತ ಕಾಲ ಅಲ್ಲ, ತುಂಬ ಕಷ್ಟ. ಆದರೂ ಬಂಗಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ತಪ್ಪಲ್ಲ.
ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್, ನೀವು ನೋಡ್ಬೋದು. ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ನೋಷ್ಟು ಚಂದ ಇದೆ. ಎಲ್ಲ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ.
ಪರ್ಲಿಂದು ಸದ್ಯಕ್ಕಿರೋ ಟ್ರೆಂಡಿಂಗ್ ಜ್ಯುವೆಲ್ರಿ ಹುಡುಗಿರು, ಹಾಗೆ ಗೌನ್ಸ್ ಹಾಕೊಳ್ಳುವಂಥ ಹುಡುಗಿರು ಮದುವೆ ರಿಸೆಪ್ಷನ್ಗೆ ಈ ಥರ ಒಡವೆಗಳನ್ನು, ಅಂದರೆ ಸ್ಟೋನ್ಸ್ ಇರುವಂಥದ್ದು, ಸಿಲ್ವರ್ ಕಲರ್ ಇರುವಂಥದ್ದು ಜ್ಯುವೆಲ್ರೀಸ್ನ ತುಂಬ ಇಷ್ಟಪಡ್ತಾರೆ. ಅಷ್ಟೇ ಅಲ್ಲದೆ ರೋಸ್ ಗೋಲ್ಡಲ್ಲಿ ಬ್ರೇಸ್ಲೆಟ್ಸ್ ಕೂಡ ಇತ್ತು. ರೋಸ್ ಗೋಲ್ಡಲ್ಲಿ ಅಷ್ಟೇ ಅಲ್ಲ, ಕರಿಮಣಿ ಬ್ರೇಸ್ಲೆಟ್ಸು, ಗೋಲ್ಡ್ ಪಾಲಿಶ್ಡ್ ಬ್ರೇಸ್ಲೆಟ್ಸು. ಟೋಟಲಿ ಮೀರಾ ಅವರ ಅಂಗಡಿಗೆ ಹೋದರೆ ನಿಮಗೆ ಸಿಗೋದು pure ಬೆಳ್ಳಿಯ ಆಭರಣಗಳು. ಬಂಗಾರದ ಕೊಂಡ್ಕೊಳ್ಳೋಕ್ಕೆ ಕಷ್ಟ. ನಾನಂತೂ ಎಲ್ಲದನ್ನು ನೋಡಿದೆ, ತುಂಬ ಸಂತೋಷ ಆಯಿತು ನನಗೆ. ಯಾವುದನ್ನು ತಗೊಳ್ಳಿ ಯಾವುದನ್ನು ಬಿಡಲಿ ಅಂತ ನನಗೂ ಆಸೆ ಆಗ್ತಾಯಿತ್ತು. ಮೊದಲೇ ಬೆಳ್ಳಿ ಆಭರಣಗಳ ಬಗ್ಗೆ ಆಸಕ್ತಿ ಜಾಸ್ತಿ. ನಾನು ಮೀರಾ ಅವ್ರ ಹತ್ರ ಹೇಳ್ತಾ ಇದ್ದೆ, ನಾನು ಸುಮಾರು ತೊಗೊಂಡಿದ್ದೀನಿ ಬೆಳ್ಳಿದು. ನನಗೆ ಪರ್ಸ್ನಲಿ ಗೋಲ್ಡ್ ಪಾಲಿಶ್ಡ್ಗಿಂತ ಅನ್ಪಾಲಿಶ್ಡ್ ಬೆಳ್ಳಿ ಆಭರಣಗಳೇ ನನಗೆ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ, ಯೂನೀಕ್ ಆಗಿದೆ ಡಿಸೈನ್ಸ್, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ನೀವು ಯಾವುದನ್ನು ಬೇಕಾದರೂ ಸ್ಕ್ರೀನ್ಶಾಟ್ ಕಳಿಸಿ ತರಿಸ್ಕೋಬೋದು ಅವ್ರ ಹತ್ರ. ಹಾಗೆ ಆನ್ಲೈನ್ ಬಿಸ್ನೆಸ್ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಮೀರಾ. ಅವರ Instagram ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಕೆಳಗಡೆ ಕಮೆಂಟಲ್ಲೂ ಕೂಡ ಪಿನ್ ಮಾಡಿರ್ತೀನಿ, ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಸೊ ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ನೋಡಿ. ಯಾವುದೇ ರೀತಿಯ ವಾಟ್ಸಪ್ ಗ್ರೂಪ್ ಇಲ್ಲ, ದಯವಿಟ್ಟು ಅದಕ್ಕೆ ಡಿಮ್ಯಾಂಡ್ ಮಾಡಬೇಡಿ. ವಾಟ್ಸಪ್ ಗ್ರೂಪ್ಗಿಂತ Instagram ಅವ್ರಿಗೆ ಸುಲಭ ಅಂಥೇಳಿ Instagram ನ್ನು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಮೀನ್ಸ್ Instagram ಲ್ಲಿ ಎಲ್ಲ ಹೊಸ ಹೊಸ ಡಿಸೈನ್ಸ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಬೇಕಾದಲ್ಲಿ ನೀವು ಅದನ್ನು ಡೆಫಿನೆಟ್ಲಿ ನೋಡಿ ಆರ್ಡ್ರ್ ಮಾಡಿ ತರಿಸ್ಕೋಬೋದು. ಮುಂಚೆಲ್ಲ ಬೆಂಗಳೂರಿಗೆ ಹೋಗಬೇಕಿತ್ತು ನಿಮಗೆ ಡಿಸೈನ್ಸ್ ತೋರ್ಸೋಕ್ಕೆ, ಈಗ ಸುಲಭ ಅಲ್ವಾ, ಇಲ್ಲೇ ಸಿಕ್ಕತ್ತೆ.
ಯೂಶಲಿ ರೆಗ್ಯುಲರ್ ನಾಗರ ಬರುತ್ತೆ, ಇದು ಸ್ಪೆಸಿಫಿಕಲಿ ಇದು ಮಾಡಿಸಿ.
ಹೊಸ ಇದು ಎಲ್ಲ ಚೆನ್ನಾಗಿ ಬಂದಿದೆ ಡೀಟೇಲಿಂಗ್ ಇದ್ರದ್ದೆಲ್ಲ.
ಡೀಟೇಲಿಂಗ್ ನೋಡಿ ಮ್ಯಾಮ್. ಹಾಂ,
ನಾನು ಗೋಲ್ಡ್ ಸುಮ್ಮನೆ ವೇಸ್ಟ್ ದುಡ್ಡು ಮಾಡೋದು.
ಅಲ್ಲ, ಈ ಗೋಲ್ಡು ಹಿಂಗೆ ಬರ್ತಾ
ಸೇಮ್ ಗೋಲ್ಡ್ನೇ ಕಾಪಿ ಮಾಡೋದು.
ಅಲ್ಲ, ನಾನು ಸೇಮ್ ಮಾಡ್ಸಿದ್ದೀನಿ.
ಅಲ್ಲಲ್ಲ,
ಅಲ್ಲ, ನಾವು ಅದನ್ನೇ ಕಾಪಿ ಮಾಡೋದು.
ಅದೇ ಗೋಲ್ಡ್ ನೋಡಿ ನೋಡಿ ಮಾಡ್ತಿರೋದು ಅವರು. ಮಾಡೆಲ್ಸ್ ಫೋಟೋಸ್ ನೀವು ಗಮನಿಸಿದ್ರ ಅನ್ಕೋತೀನಿ ಎಂಟ್ರೆನ್ಸಲ್ಲಿ. ಆ ಮಾಡೆಲ್ಸ್ ಫೋಟೋಸಲ್ಲಿ ಮೋಸ್ಟ್ ಆಫ್ ದೆಮ್ ನನ್ನ ಸ್ಟೂಡೆಂಟ್ಸ್ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ. ಹಾಗೆ ಮೀರಾ ಅವರ ಮಗ ಕೂಡ ನನ್ನ ಸ್ಟೂಡೆಂಟ್. ಹಾಗೆ ಅಲ್ಲಿದ್ದ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಲ್ಲಿಬ್ಬರು, ಅವರ ಮಕ್ಕಳು ಕೂಡ, ಒಬ್ಬರ ಮಗ ನನ್ನ ಸ್ಟೂಡೆಂಟ್. ಸೊ ನಾನು ಇಲ್ಲಿ ದಾವಣಗೆರೆಯಲ್ಲಿ ಕಳೆದಂಥ ಒಂದೊಂದು ಕ್ಷಣವೂ ಅತ್ಯಮೂಲ್ಯ. ನಾನು ಗಳಿಸಿದಂಥ ಅಷ್ಟು ಶಿಷ್ಯ ವೃಂದ ಇದೆಯಲ್ಲ, ನಿಜವಾಗ್ಲೂ ಲೈಫ್ ಟೈಮ್ ಯಾವ ಮೂಲೆಗೆ ಹೋದರೂ ನನ್ನ ಮಗ ಅದು ಮಾಡ್ತಾಯಿದ್ದಾನೆ, ನನ್ನ ಮಗಳು ಇದು ಮಾಡ್ತಿದ್ದಾನೆ ಮ್ಯಾಮ್ ಅಂತ ಹೇಳಿ ಮಾತಾಡಿಸ್ತಾರೆ. ತುಂಬ ಖುಷಿ ಆಗುತ್ತೆ. ಯೂಟ್ಯೂಬ್ ತಂದುಕೊಟ್ಟಂಥ ಸಂತೋಷ ಒಂದು ರೀತಿ ಆದರೆ, ಈ ನನ್ನ ವೃತ್ತಿ ನನಗೆ ತಂದುಕೊಟ್ಟ ತೃಪ್ತಿ ಇದೆಯಲ್ಲ, ಅದಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ನೋಡಿ, ನನಗೆ ಓಲೆಗಳು ತುಂಬ ಇಷ್ಟ. ಎಲ್ಲದನ್ನು ನೋಡ್ತಾ ಇದ್ದೆ, ಟ್ರೈ ಮಾಡ್ತಾಯಿದ್ದೆ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ತುಂಬ ಕಲೆಕ್ಷನ್ಸ್ ಇದೆ, ತುಂಬ ವೆರೈಟೀಸ್ ಇದೆ, ಅದೇನು ಸಾವಿರಾರು ಡಿಸೈನ್ಸ್ ಇದೆ ಕಿವಿದಲ್ಲಿ. ಕಿವಿ ಓಲೆಗಳು ನಿಮಗೆ ಯಾವುದು ಬೇಕು ನೋಡಿ. ನೀಲಿ ಮಾಡಿದಾಳಲ್ಲ ಸೇಮ್
ಟೆರಕೋಟಲ್ ಮಾಡಿದಾರ.
ಟೆರಕೋಟದಲ್ಲಿ ಮಾಡಿದಾಳೆ. ಅಷ್ಟೇ, ಒಳ್ಳೆ ಆರ್ಟಿಸ್ಟ್ ಮಾತ್ರ ನಮ್ಮದು.
ಚೆನ್ನಾಗೆ ಮ್ಯಾಮ್, ಹ್ಯಾಂಡ್ ಮೇಡ್ ಆರ್ಟಿಸ್ಟ್ ಇರ್ತಾರಲ್ಲ, ನನಗಂತೂ ಬಹಳ ಇಷ್ಟ, ಖುಷಿ ಅನ್ಸುತ್ತೆ ಅವ್ರನ್ನ ನೋಡಿದ್ರೆ.
ಹೌದು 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 ನಿಜ.
ಅಂದ್ರೆ ಈ ಲುಕ್ ಬರಲ್ಲ. ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಇಲ್ಲ, ನಾನು ತಂದಿದ್ದೀನಿ.
ಚೆನ್ನಾಗಿದೆ. ಇದು ಮತ್ತೆ ಪ್ಯಾಟರ್ನ್
ಚೆನ್ನಾಗಿದೆ.
ಮೊನ್ನೆ ಹರಿಹರಕ್ಕೆ ಬಂದಿದ್ರಿ,
ಎಲ್ಲ ಹೇಳಿ ಊರು ನೋಡು, ಹರಿಹರ.
ಹಾಂ ಹಾಂ ಹೌದೌದು.
ಹಾ, ಯೂಟ್ಯೂಬ್ ಗಾಯ್ಸ್, ಅದಕ್ಕೆ ಫೇಸ್ ನೋಡಿದ ತಕ್ಷಣ ಎಲ್ಲ ನೋಡ್ತೀನಿ.
ಬರ್ರಿ ಮನೆಗೆ.
ಈಗ ಎಲ್ಲಿ ಬರೋದು, ಹರಿಹರದಿಂದ ಬಂದೆ ಇವಾಗ.
ಹೌದಾ?
ಇವ್ರದೊಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ.
ಹೌದಾ, ಚೆನ್ನಾಗಿದ್ದಾರೆ. ನಿಮ್ಮನ್ನ ನೋಡಿ ತುಂಬ ಎಲ್ಲ ಚೆನ್ನಾಗಿದ್ದಾರೆ.
ಮತ್ತೆ ಅಣ್ಣ ಎಲ್ಲ ಚೆನ್ನಾಗಿದ್ದಾರಾ? ಅಲ್ಲೇ ಇದ್ದಾರ, ಹರಿಹರದಲ್ಲೇ ಇದ್ದಾರಾ?
ಹರಿಹರದಲ್ಲೇ ಇದ್ದಾರೆ.
ಸುರೇಶ್ ಅಣ್ಣ ಫ್ರೆಂಡು ಅಣ್ಣ.
ಅಶೋಕ್ ಅಣ್ಣ ನಮ್ಮ ಅಣ್ಣ ಅವರು. ನಮಸ್ಕಾರ ಸರ್. ಗಿರಿಧರ್ ಚೆನ್ನಾಗಿದ್ದಾನ್ರ?
ಇಲ್ಲೇ ಮೆಡಿಕಲ್ ಮಾಡ್ತೇನೆ, ಫೋರ್ತ್ ಇಯರ್ ಫೈನಲ್ ಇಯರ್.
ಸಿಗ್ತಿರ್ತಾನೆ ಅವಾಗ ಅವಾಗ ಅವಾಗ.
ನೋಡ್ತಿರ್ತೀರ ಅನ್ಸುತ್ತೆ.
ಆಂಟಿನೂ ಸಿಗ್ತಿರ್ತಾರೆ.
ಲೋಕಲ್ ಅಲ್ಲೇ ಇದಾನಲ್ಲ, ಹಂಗಾಗಿ ನೋಡ್ತಿರ್ತೀರ.
ಆಂಟಿನೂ ಸಿಗ್ತಿರ್ತಾರೆ.
ಹ್ಞೂ
ಅದೇ ಗೃಹ ಪ್ರವೇಶಕ್ಕೆ ನಮ್ಮ ಮನೆಯವ್ರು ಬಂದಿದ್ರು.
ಹೌದಾ? ಓ
ಆ ಬ್ಯಾಕ್ ಸೈಡೇ ನಮ್ಮ ಮನೆ ಇದ್ದಿದ್ದು.
ಹೌದಾ? ಈಗಿರೋದು
ಈಗ ಅಲ್ಲೇ ಇದೀವಿ.
ಚೆನ್ನಾಗಿ ಬಂದಿದೆ.
ಅದೇ ಕೆಮಿಕಲ್ ಫ್ರೀ ಅಲ್ಲ?
ಮ್ಯಾಮ್ 9200.
ಹಾ, ಕೆಮಿಕಲ್ ಫ್ರೀ.
9500 ಆಗುತ್ತಾ?
ಹಾ,
9200
9200 ಆಗುತ್ತಾ?
ಇವ್ರದ್ದು ಸಿಲ್ವರ್ ಅಂತ ಗೊತ್ತಾಯ್ತು, ಹಂಗಾಗಿ ಬಂದಿದ್ದು.
ಏನು ಡಿಸ್ಕೌಂಟ್ ಇಲ್ವಾ?
ಕೊಡೋಣ ಮ್ಯಾಮ್, ಖಂಡಿತ.
ಫಿಂಗರಿಂಗ?
ಅಲ್ಲ ಅಲ್ಲ,
ಏರಿ.
ಹಾಂ,
ತಗೊಂಡಿದಾರಾ?
ಹೌದಾ?
ಇಲ್ಲ, ಇದು ಏನೋ ಗಂಟು ಮಾಡ್ಬಿಟ್ಟಿದ್ದಾರೆ.
ಅಲ್ಲ, ಇದೇನ್ ಗಂಟು ಹಾಕಿರೋದ ಅಥವಾ
ಅದು ಅಲ್ಲಿ ಹೋಗಿಲ್ಲ ಅಲ್ವಾ?
ಹಾಂ, ಅದು ಹೋಗ್ಲಿಲ್ಲ. ಅದು ಬಿಟ್ರೆ ಇದು ಜಸ್ಟ್ ಹಿಂಗ್ ಹುಕ್ ಬಂದಿದೆ ಅಷ್ಟೇ.
ಇಲ್ಲ, ಬೇಡ, ಇದೆ.
ಅದು ಪರ್ಲ್ ಬಂದಿರೋದು ಚೆನ್ನಾಗಿ ಕಾಣುತ್ತೆ.
ಹೌದು.
ಗಂಟಾಗಿದ್ಯಾ?
ಹಾ.
ನಾನು ತಕ್ಕೊಡ್ತೀನಿ, ಟ್ಯಾಂಗಲ್ ತಕ್ಕೊಡ್ತೀನಿ
ಗಂಟೆ ಕೊಡಿ ಕೊಡಿ, ತೆಕ್ಕೊಡಿ ತೆಕ್ಕೊಡಿ.
ಇದು ಅದಕ್ಕೆ.
ಡಿಫ್ರೆಂಟ್ ಇದೆ.
ಮ್ಯಾಮ್. ಇದೊಂಥರ ear cuff, I just show
ತಗೊಳ್ಳಿ, ಇದೊಂಚೂರು ಇದಾಗಿದೆ, ತೆಗಿ.
ಕೊಡಿ.
you, ಬೇರೆ ಹೊಸ ಥರ ಇರುತ್ತೆ ಅಂತ.
ಓ, ಒಳಗೆ ಇದಕ್ಕೆ ಮಾಡಿ.
ಚೆನ್ನಾಗಿದೆ ನೋಡಿ.
ಓಕೆ, ನೈಸ್, ಚೆನ್ನಾಗಿದೆ.
ಈಗ ಚುಚ್ಕೊಂಡಿರೋರ್ಗೂ ಆಸೆ ಇರುತ್ತೆ ಹಾಕೋಬೇಕು ಅಂತ.
ಸ್ವಲ್ಪ ಹಾಕೋಬೇಕು ಅಂತ, ಕರೆಕ್ಟ್.
ಸೊ
ಅಂದ್ರೆ ತುಂಬಾ ದೊಡ್ಡದಾಯ್ತದು.
ನಮ್ಗಿದೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ತುಂಬಾ ನಮ್ಮ ಮನೆ ಫಂಕ್ಷನ್ ಇದ್ರೆ ನಾವೇನಾರು
ಏನ್ ಗೊತ್ತಾ,
ಹಾ, ಅಷ್ಟೇ.
ಹಾಕೋಬೇಕು.
ಅಲ್ಲಲ್ಲ, ಈಗ ಹುಡುಗಿರು ಏನ್ ಮಾಡ್ತಾರೆ ಯೂಶಲಿ, ಇದು ಹಾಕಲ್ಲ, ಇದು ಒಂದೇ ಹಾಕ್ತಾರೆ.
ಹಾ, ಹಾಕಲ್ಲ. ಹಾ.
ಸೊ ಅವಾಗ ತುಂಬಾ ಚೆನ್ನಾಗಿ ಕಾಣತ್ತೆ.
ಅದ್ರಲ್ಲಿ ಒಂದ್ ಸ್ವಲ್ಪ ಸಿಂಪಲ್ ಆಗಿ ಸ್ಮಾಲ್, ಯಾಕೆ ಸ್ಮಾಲ್ ಬಂದ್ರೆ ಚೆನ್ನಾಗಿ.
ಅದು ಅವ್ರವ್ರ ಟೇಸ್ಟ್ ಅಲ್ಲ ಮ್ಯಾಮ್.